ಹಲೋ ಫ್ರೆಂಡ್ಸ್, ನಾವಿವತ್ತು ಭಾರತ ದೇಶ, ನಮ್ಮ ಈ ಭಾರತ ದೇಶದ ಶ್ರೇಷ್ಠ ಗಣಿತಜ್ಞ ಆದಂತಹ ಶ್ರೀನಿವಾಸ್ ರಾಮಾನುಜನ್, ಹೌದಾ, ಶ್ರೀನಿವಾಸ್ ರಾಮಾನುಜನ್ ಅನ್ನುವಂತಹ ಈ ಗಣಿತಜ್ಞನ ಒಂದು ಈತನು ರಚಿಸಿದಂತಹ ಒಂದು ಮಾಯಾ ಚೌಕ, ಹೌದಾ? ಹಾಗಾದ್ರೆ ಇವ್ರು ಯಾರಂದ್ರೆ, ಮೊದಲನೇದಾಗಿ ಶ್ರೀನಿವಾಸ್ ರಾಮಾನುಜನ್ ಬಗ್ಗೆ ಸ್ವಲ್ಪ ಮಾಹಿತಿಯನ್ನ ತಿಳಿದುಕೊಳ್ಳೋಣ, ಹೌದಾ? ಶ್ರೀನಿವಾಸ್ ರಾಮಾನುಜನ್ ಅನ್ನುವಂತಹ ವ್ಯಕ್ತಿ, ಇವರು ಒಬ್ರು ಗಣಿತಜ್ಞರಾಗಿದ್ದರು. ಇವರಿಗೆ ಗಣಿತ ಅಂದ್ರೆ ಮತ್ತು ಸಂಖ್ಯೆಗಳು ಅಂದ್ರೆ ಬಹಳ ಇಷ್ಟ. ಹಾಗಾದ್ರೆ ಯಾವುದೇ ಲೆಕ್ಕಗಳನ್ನ ಅತಿ ಈಸಿಯಾಗಿ, ಬಹಳ ಸುಲಭವಾಗಿ, ಬಹಳ ಸ್ಪೀಡಾಗಿ ಬಿಡಿಸುವಂತಹ ವ್ಯಕ್ತಿಯಾಗಿರ್ತಾರೆ. ಹಾಗೆ ನಮಗೆಲ್ಲ ಇವರು ಹಲವಾರು ಸೂತ್ರಗಳನ್ನ ಕೊಟ್ಟು ಹೋಗಿದ್ದಾರೆ, ಹೌದಾ? ಹಾಗಾದ್ರೆ ಇವರ ಒಂದು ಜನ್ಮದಿನ ಯಾವಾಗಂದ್ರೆ ಡಿಸೆಂಬರ್ 22, 1887ರಂದು ಇವರು ಜನಿಸ್ತಾರೆ. ಇಷ್ಟು ಆಮೇಲೆ ಲಂಡನ್ಗೆ ಹೋಗಿ ಇವರ ಒಂದು ಇವರು ಬರೆದಂತ ಸೂತ್ರಗಳು ಅಲ್ಲಿ ಏನಾಗ್ತಾ ಇದೆ ಅಂದ್ರೆ ಪಬ್ಲಿಷ್ ಆಗಿ ಅಲ್ಲಿ ಸಕ್ಸಸ್ ಅನ್ನು ಕಾಣ್ತವೆ. ಆಮೇಲೆ ಕೆಲವೊಂದು ದಿವಸಗಳ ನಂತರ ಅವರು ಭಾರತಕ್ಕೆ ಬರ್ತಾರೆ. ಆಮೇಲೆ ಏನಾಗ್ತಾ ಇದೆ ಅಂದ್ರೆ ಅವರು ಸಾವನ್ನ ಅಪ್ತಾರೆ, ಹೌದಾ? ಇವರ ಒಂದು ಜನ್ಮದಿನದ ಒಂದು ಸವಿ ನೆನಪಿಗಾಗಿ ನಮ್ಮ ಭಾರತ ದೇಶವು ಡಿಸೆಂಬರ್ 22 ಅಂದ್ರೆ ಡಿಸೆಂಬರ್ 22 ಶ್ರೀನಿವಾಸ ರಾಮಾನುಜನರ ಒಂದು ಜನ್ಮದಿನ. ಈ ದಿನ ಇವರ ಒಂದು ಜನ್ಮದಿನವನ್ನ ರಾಷ್ಟ್ರೀಯ ಗಣಿತ ದಿನ ಅಂತೇಳಿ ಆಚರಣೆ ಮಾಡ್ತಾ ಇದೆ, ಹೌದಾ? ಹಾಗಾದ್ರೆ ಇವತ್ತಿನ ಈ ವಿಡಿಯೋದಲ್ಲಿ ಶ್ರೀ ಶ್ರೀನಿವಾಸ ರಾಮಾನುಜನರು ನಮಗೊಂದು ಮಾಯಾ ಚೌಕ, ಇಲ್ಲೊಂದು ನೋಡಿ, ಇದೊಂದು ಚೌಕ, ನಾಲ್ಕು ಸಾಲಿನ, ಹೀಗೆ ನಾಲ್ಕು ಸಾಲು ಮತ್ತೆ ಹೀಗೆ ನಾಲ್ಕು ಸಾಲುಗಳನ್ನು ಹೊಂದಿರುವಂತಹ ಒಂದು ಮಾಯಾ ಚೌಕವನ್ನ ನಮಗೆ ಕೊಟ್ಟಿದ್ದಾರೆ. ಹಾಗಾದ್ರೆ ಇದರ ಒಂದು ವಿಶೇಷತೆ ಏನು ಅಂತೇಳಿ ನಾವು ತಿಳ್ಕೊಬೇಕಾದ್ರೆ, ನೋಡಿದ್ರೆ ಇದರಲ್ಲಿ ಏನೂ ಇಲ್ಲ ಅಂತ ಅನಿಸ್ತದೆ. ಆದ್ರೆ ಇದರಲ್ಲಿ ಬಹಳ ವಿಶೇಷವಾದಂತ ಗುಣಗಳನ್ನ ಈ ಮಾಯಾ ಚೌಕ ಹೊಂದಿದೆ. ಏನಂತಂದ್ರೆ ಇಲ್ಲಿರುವಂತ ಸಂಖ್ಯೆಗಳನ್ನ, ಹೌದಾ, ಹೀಗೆ ಅಡ್ಡಡ್ಡವಾಗಿ ಈ ನಾಲ್ಕು ಕಾರಣಗಳು, ಹೌದಾ, ಇದೊಂದು ಚೌಕ, ಇದೊಂದು ಚೌಕ, ಇದೊಂದು ಚೌಕ, ಇದೊಂದು ಚೌಕ, ಇವುಗಳನ್ನ ಈ ನಾಲ್ಕು ಚೌಕಗಳನ್ನ ಕೂಡಿಸಿದಾಗ, ಈ ನಾಲ್ಕು ಚೌಕಗಳನ್ನ ಕೂಡಿಸಿದಾಗ, ಈ ನಾಲ್ಕು ಚೌಕ, ಈ ನಾಲ್ಕು ಚೌಕ, ಮತ್ತೆ ಹೀಗೆ, ಹೌದಾ, ಹೀಗೆ ನಾಲ್ಕು ನಾಲ್ಕು ಚೌಕಗಳನ್ನು ಹೇಗೆ ಕೂಡಿಸಿದ್ರು ಕೂಡ ನಮಗೇನು ಬರ್ತಾ ಇದೆ? ಒಂದೇ ಉತ್ತರ ಬರ್ತಾ ಇದೆ, ಒಂದೇ ಉತ್ತರ ಬರ್ತಾ ಇದೆ, ಹೌದಾ?
ಹಾಗಾದ್ರೆ ಒಂದು ಸಲ ಅಲ್ಲ, ಎರಡ್ ಸಲ ಅಲ್ಲ, 10-15 ರೀತಿಯಲ್ಲಿ ನಾವು ಈ ಲೆಕ್ಕಗಳನ್ನ ಮಾಡಿದಾಗೂ ಕೂಡ ಏನಾಗ್ತಾ ಇದೆ? ಒಂದೇ ಒಂದು ಉತ್ತರ ಬರ್ತಾ ಇದೆ. ಇಂತಹ ಒಂದು ಮಾಯಾ ಚೌಕವನ್ನು ಕೊಟ್ಟವರು ಯಾರಂದ್ರೆ ಶ್ರೀನಿವಾಸ್ ರಾಮಾನುಜನ್. ನೋಡಿ, ಯಾವ ರೀತಿಯಾಗಿ ಅನ್ನೋದನ್ನ ಒಂದೆರಡು ಉದಾಹರಣೆಗಳನ್ನ ತಿಳ್ಕೊಳ್ಳೋಣ. ಈಗ ನೋಡಿ, 22, 12, 18, 87 ಹೀಗೆ ಕೂಡ್ಸೋಣ. ಹೀಗೆ ಕೂಡಿಸಿದಾಗ ಕೂಡ ನಮಗೆ ಏನಾಗ್ತಾ ಇದೆ ಅನ್ನೋದನ್ನ ನೋಡೋಣ. 8ಕ್ಕೆ 2 ಕೂಡಿಸಿದ್ರೆ 10 ಆಯ್ತು, 2ಕ್ಕೆ 7 ಕೂಡಿಸಿದ್ರೆ 9 ಆಯ್ತು. ಹಾಗಾದ್ರೆ ಎಷ್ಟಾಯ್ತು? 19 ಆಯ್ತು. ಹೌದಾ? ಹಾಗಾದ್ರೆ ಕೈಲ 1 ಅಂತ ಮಾಡೋಣ. 2 1 3, 3 1 4, 4 1 5, 5 8 ಎಷ್ಟಾಯ್ತು? 13. ಹಾಗಾದ್ರೆ ಈ ರೀತಿ 4 ಕೂಡಿಸಿದಾಗ 139 ಬರ್ತಾ ಇದೆ. ಅದೇ ರೀತಿಯಲ್ಲಿ 88, 17, 9, 25 ಇದನ್ನು ಕೂಡಿಸಿದಾಗೂ ಕೂಡ ನಮಗೇನ್ ಬರ್ತಾ ಇದೆ? 139 ಬರ್ತಾ ಇದೆ. ಹೌದಾ? 8 7 15, 15ಕ್ಕೆ 9 ಕೂಡಿಸಿದಾಗ 24 ಆಗ್ತಾ ಇದೆ. 24ಕ್ಕೆ 5 ಕೂಡಿಸಿದಾಗ 29 ಬರ್ತಾ ಇದೆ. 2 ಕೈಲ 2 7 4, 4 1 5, 5 8 ಎಷ್ಟಾಯ್ತು? 13. ಹೌದಾ? ಅದೇ ರೀತಿಯಲ್ಲಿ ಇವೆರಡು ಲೈನ್ಗಳನ್ನು ಕೂಡಿಸಿದಾಗ ಕೂಡ ನಮಗೇನು ಬರ್ತಾ ಇದೆ? 139 ಬರ್ತಾ ಇದೆ. ಇದನ್ನು ಕೂಡಿಸಿದಾಗ ನಮಗೆ 139 ಬರ್ತಾ ಇದೆ. ಹೌದಾ? ಈಗ ಅಡ್ಡ ಸಾಲುಗಳನ್ನು ಕೂಡಿಸಿದಾಗ ಒಂದೇ ಉತ್ತರ ಬಂತು. ಅದೇ ರೀತಿಯಲ್ಲಿ ಕಂಬ ಸಾಲುಗಳು ನೋಡಿ, 2 8 10 ಆಯ್ತು, 10ಕ್ಕೆ 9 ಕೂಡಿಸಿದ್ರೆ 19 ಆಯ್ತು, ಕೈಲ 1 ಆಯ್ತು. 1 1 2 2, 2 1 3, 3 2 5, 5 8 ಎಷ್ಟಾಯ್ತು? 13 ಆಯ್ತು. ಹೌದಾ? ಅದೇ ರೀತಿಯಲ್ಲಿ 4 6 10, 10 7 17, 17ಕ್ಕೆ 2 ಕೂಡಿಸಿದ್ರೆ 19 ಆಗ್ತಾ ಇದೆ. ಹೌದಾ? 1 8 2 10, 11 12, ಕೈಲ 1 13. ಹಾಗಾದ್ರೆ ಇದು ಕೂಡ ಏನ್ ಬರ್ತಾ ಇದೆ? 139, 139. ನೋಡಿ, ಹೀಗೆ ಅಡ್ಡ ಅಡ್ಡವನ್ನು ಕೂಡಿಸಿದವೆ, ಹೀಗೆ ಕಂಬ ಸಾಲಲ್ಲಿ ಕೂಡಿಸಿದವೆ. ಈಗ ನೋಡಿ, ಈ ರೀತಿಯಲ್ಲಿ ಕೂಡ್ಸೋಣ. 22, 17, 89, 11 ಹೀಗೆ ಕೂಡಿಸಿದಾಗೂ ಕೂಡ ನಮಗೇನು ಬರ್ತಾ ಇದೆ? 139 ಬರ್ತಾ ಇದೆ. ಅದೇ ರೀತಿಯಲ್ಲಿ 87, 9, 24, 19 ಈ ರೀತಿಯಲ್ಲಿ ಕೂಡಿಸಿದಾಗೂ ಕೂಡ ನಮಗೆ 139 ಬರ್ತಾ ಇದೆ. ಮತ್ತೆ ಇವು 4 ಖಾನೆಗಳು, ಹೌದಾ? ಈ 4 ಚೌಕಗಳು, ಈ 4 ಚೌಕಗಳು, ಈ 4 ಚೌಕಗಳು, ಈ 4 ಚೌಕಗಳು, ಇವುಗಳನ್ನು ಕೂಡಿಸಿದಾಗ ಕೂಡ ನಮ್ಗೆ ಉತ್ತರ ಎಷ್ಟು ಬರ್ತಾ ಇದೆ? 139 ಬರ್ತಾ ಇದೆ. ಅದೇ ರೀತಿಯಾಗಿ ಈ ಮಧ್ಯದಲ್ಲಿ ಇರುವಂತಹ 4 ಚೌಕಗಳು 17, 9, 89, 24 ಇವುಗಳನ್ನು ಕೂಡಿಸಿದ್ರು ಕೂಡ ನಮಗೇನ್ ಬರ್ತಾ ಇದೆ?
139 ಬರ್ತಾ ಇದೆ, ಹೌದಾ? ಇಂತಹ ಒಂದು ವಿಶಿಷ್ಟ ಮಾಯಾ ಚೌಕ ಅಂದ್ರೆ ಸ್ಕ್ವೇರ್, ಮ್ಯಾಜಿಕ್ ಸ್ಕ್ವೇರ್ ಅಂತೇಳಿ ಕರಿತಾ ಇದೀವಿ. ಇಂತಹ ಒಂದು ವಿಶಿಷ್ಟವಾದಂತಹ ಕೊಡುಗೆಯನ್ನು ಕೊಟ್ಟಂತಹ ಶ್ರೀನಿವಾಸ್ ರಾಮಾನುಜನ್ ಅವರಿಗೆ ಈ ವಿಡಿಯೋದ ಮೂಲಕ ನಾವು ಧನ್ಯವಾದನ ಹೇಳ್ತಾ ಈ ವಿಡಿಯೋನ ಶ್ರೀನಿವಾಸ್ ರಾಮಾನುಜನ್ ಅವರಿಗೆ ಸಮರ್ಪಣೆ ಮಾಡ್ತಾ ಇದ್ದೀವಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.